ಕೊಲೆ ಕೇಸ್ನಿಂದ ಡಿ ಗ್ಯಾಂಗ್ಗೆ ಭಾರಿ ಸಂಕಷ್ಟ. ದರ್ಶನ್ ಮ್ಯಾನೇಜರ್ ಸೂಸೈಡ್ ಕೇಸ್ ಕೆದಕಿದ ಖಾಕಿ. ಆತ್ಮಹತ್ಯೆಯೋ ಕೊಲೆಯೇ ಎಂದು ಪರಿಶೀಲನೆ. ದರ್ಶನ್ ಮನೆಯಲ್ಲಿ ಮತ್ತೆ ಪೊಲೀಸರಿಂದ ಮಹಜರು. ಆರೋಪಿ ನಂದೀಶ್, ಪವನ್ ಕರೆತಂದು ಶೋಧ. 3 ಬೈಕ್ ಸೀಸ್ ಮಾಡಿದ ಅಧಿಕಾರಿಗಳು. ಮೈಸೂರಿನ ರ್ಯಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ಮಹಜರು ಅಂತ್ಯ. ನಾಗರಾಜ್, ಲಕ್ಷ್ಮಣ್ ಕರೆತಂದು ಸ್ಥಳ ಮಹಜರು. ಸಿಸಿ ಕ್ಯಾಮೆರಾ ವಿಡಿಯೋ ವಶಕ್ಕೆ ಪಡೆದ ಪೊಲೀಸರು. ರೇಣುಕಾಸ್ವಾಮಿ ಕುಟುಂಬಕ್ಕೆ ವಿಜಯೇಂದ್ರ ಸಾಂತ್ವನ. ಯಾವುದೇ ಮುಲಾಜಿಲ್ಲ, ಯಾರನ್ನು ಬಿಡಲ್ಲ ಎಂದ ಪರಂ. ತಪ್ಪಿತಸ್ಥರಿಗೆ ಶಿಕ್ಷೆ ಕಾಯಂ ಎಂದ ಕಮಿಷನರ್. ಪೆನ್ಡ್ರೈವ್ ಕೇಸ್ನಲ್ಲಿ ಪ್ರಜ್ವಲ್ಗೆ ನ್ಯಾಯಾಂಗ ಬಂಧನ. ಮತ್ತೆ 14 ದಿನ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್. 42ನೇ ಎಸಿಎಂಎಂ ಕೋರ್ಟ್ನಿಂದ ಆದೇಶ.